Sir, sir,
ಯಾರ್ರೀ ನೀವು? ಏನು ಬೇಕ್ರಿ?
ಆ, ಸರ್ ಇಲ್ವಾ?
ಹಾಂ, ಇದ್ದಾರೆ ರೀ.
ಅವ್ರ ಹತ್ರ ಒಂದ್ ಚಿಕ್ಕ ಹೆಲ್ಪ್ ಕೇಳೋಣ ಅಂತ ಬಂದೆ. ಹ್ಮ್.
ಹಾಗಾ, ಬನ್ನಿ ಒಳಗಡೆ ಬಂದು ಕೂತ್ಕೊಳ್ಳಿ.
ಹ್ಮ್.
ನೀವು ಇಲ್ಲೇ ಇರಿ, ಕುಡಿಯೋಕೆ ಏನಾರು ತರ್ತೀನಿ.
ಹ್ಮ್.
ತಗೊಳ್ಳಿ ಮೇಡಮ್.
Thanks.
ಹ್ಞೂ, ನೀವು ಬಂದಿದ್ದೀರಂತ ಒಳಗಡೆ ಹೋಗಿ ಸಾರ್ ಹತ್ರ ನಾನು ಹೇಳಿ ಬರ್ತೀನಿ.
ಹ್ಮ್.
ಹ್ಞೂ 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 ಹ್ಞೂ
ಸರ್,
ಹ್ಞೂ
ನಿಮ್ಮನ್ನು ನೋಡ್ಬೇಕಂತ ಹೊರಗಡೆ ಒಬ್ಬರು ಮೇಡಮ್ ವೇಟ್ ಮಾಡ್ತಾ ಇದ್ದಾರೆ.
ಹೌದಾ? ನೋಡೋಕೆ ಚೆನ್ನಾಗಿದ್ದಾಳಾ?
ಆ ನೋಡೋಕ್ಕೆ ಓಮ್ಲಿಯಾಗಿ ಹೀರೋಯಿನ್ ಥರ ಇದ್ದಾರೆ ಸರ್.
ಸರಿ, ಸಾರ್ ರೆಡಿ ಆಗ್ತಾ ಇದ್ದಾರೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಕೆ ಹೇಳು.
ಹಾಂ, ಹೇಳ್ತೀನಿ ಸರ್.
ಹ್ಞೂ ಹ್ಞೂ
ಮೇಡಮ್ ಸ್ವಲ್ಪ ಹೊತ್ತು ವೇಟ್ ಮಾಡಿ ಸರ್, ಇವಾಗಲೇ ಬರ್ತಾರೆ.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ. ಕುತ್ಕೊಮ್ಮ.
ಹ್ಮ್.
ಏನಮ್ಮ ವಿಷಯ?
ಸರ್.
ರಾಮು,
ಹಾಂ, ಹೇಳಿ ಸರ್.
ಕಾರನ್ನು ಕ್ಲೀನ್ ಮಾಡಿ ಸ್ವಲ್ಪ ಎ ಸಿ ಹಾಕಿಡು, ನಾನು ಆಚೆ ಹೋಗಬೇಕು.
ಹಾಂ, ಸರಿ ಸರ್.
ಹ್ಞೂ ಹ್ಞೂ ಏನಮ್ಮ, ಟೂ ವೀಲರ್ ತೊಗೋಬೇಕು ಅಂತ ಹೆಲ್ಪ್ ಮಾಡಿ ಅಂತ ಕೇಳಿದ್ಯಾ?
ಹೌದು ಸರ್.
ಇವಾಗ ಟೂ ವೀಲರ್ ತೊಗೋಬೇಕಂದ್ರೆ ಎಷ್ಟಾಗುತ್ತೆ?
ಸಿಕ್ಸ್ಟಿ ಫೈವ್ ತೌಸಂಡಿಂದ ಸೆವೆಂಟಿ ಫೈವ್ ತೌಸಂಡ್ ತನಕ ಆಗತ್ತೆ ಸರ್.
ಹ್ಞೂ ನೀನು ಟೂ ವೀಲರ್ ತೊಗೊಳೋದಕ್ಕೆ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ.
Thank you sir. ನೀವಿವತ್ತು ನನಗೆ ಮಾಡೋ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಸರ್.
ಪರವಾಗಿಲ್ಲ ಬಿಡಮ್ಮ, ನನ್ನ ಹತ್ರ ಬೇಕಾದಷ್ಟು ದುಡ್ಡು ಆಸ್ತಿ ಇದೆ. ನಿನ್ನ ಥರ ಒಂದು ಸುಂದರವಾದ ಹುಡುಗಿ ಬಂದು ಸಹಾಯ ಕೇಳಿದ್ರೆ ಆ ಸಹಾಯ ನಾನು ಮಾಡದೆ ಬಿಟ್ಟರೆ ನನ್ನ ಹತ್ರ ಇಷ್ಟೊಂದು ದುಡ್ಡು ಆಸ್ತಿ ಇದ್ದು ಏನು ಪ್ರಯೋಜನ ಹೇಳು? ಇಷ್ಟಿದ್ರೂ ನೀನು ನನಗೊಂದು ಸಹಾಯ ಮಾಡಬೇಕು.
ಏನ್ ಸರ್ ಇದು? ನಾನ್ ನಿಮಗ್ ಸಹಾಯ ಮಾಡ್ಬೇಕಾ? ನೀವ್ ಎಷ್ಟು ದೊಡ್ಡ ಶ್ರೀಮಂತ್ರು, ನನ್ನಿಂದ ನಿಮ್ಗೆ ಏನ್ ಹೆಲ್ಪ್ ಮಾಡಕ್ಕಾಗತ್ತೆ?
ನೀನು ಕೇಳೋ ಟೂ ವೀಲರ್ನ ನಾನು ನಿನಗೆ ಈಸ್ಕೊಡ್ತೀನಿ. ಅದ್ರ ಬದಲಿಗೆ ನಾನು ಕರೆಯುವಾಗೆಲ್ಲ ನೀನು ನನ್ನ ಗೆಸ್ಟ್ ಹೌಸ್ಗೆ ಬಂದೋಗ್ಬೇಕು.
ಏನ್ ಸರ್ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ನೀವು ತುಂಬಾ ಒಳ್ಳೆಯವರು, ಎಷ್ಟೋ ಜನ್ರಿಗೆ ಹೆಲ್ಪ್ ಮಾಡಿದ್ದೀರಂತ ಎಲ್ರೂ ಹೇಳ್ಕೊತಾ ಇದಾರೆ.
ಹ್ಞೂ
ಆದ್ರೆ ನೀವು
ನಾನು ನೀನು ಹೇಳೋ ಥರ ಒಳ್ಳೆಯವನೇ ಅಮ್ಮ, ಆದರೆ ಏನು ಅಂತ ಗೊತ್ತಿಲ್ಲ, ನಿನ್ನ ನೋಡೋವಾಗ ನನಗೊಂಥರ ಆಗ್ತಾ ಇದೆ. ನೀನು ಓಕೆ ಅಂತ ಹೇಳಿದ್ರೆ ನೀನು ಮನೆಗೆ ಹೋಗೋಕ್ಕೆ ಮುಂಚೆ ನಿನ್ನ ಟೂ ವೀಲರ್ ನಿನ್ನ ಮನೇಲಿ ನಿಂತಿರುತ್ತೆ. ಏನು ಹೇಳ್ತೀಯಾ?
ಹ್ಮ್. ಏನ್ ಸರ್, ನಿಮ್ಮತ್ರ ಸಹಾಯ ಕೇಳೋಣ ಅಂತ ಬಂದ್ರೆ ಅದಕ್ ಬದ್ಲಾಗಿ ನನ್ ದೇಹನ ಕೇಳ್ತಾ ಇದೀರಾ? ಈ ಥರ ತಪ್ಪೆಲ್ಲ ನಾನ್ ಮಾಡಲ್ಲ ಸರ್. ನಾನ್ ಬರ್ತೀನಿ.
ಹ್ಞೂ ಹ್ಞೂ ಬೇಡ ಅಂದರೆ ಹೋಯ್ತಾ ಇರು.
ಹ್ಮ್. ಹ್ಮ್. ಪ್ವಾ! ಹೊರ್ಗಡೆ ಏನ್ ಬಿಸ್ಲಾಗಿದೆ! ಈ ಹೊತ್ತೆಲ್ಲ ಕರೆಂಟ್ ಹೋಗ್ಬೇಕು, ಏ.ಸಿ. ಹಾಕಕ್ಕಾಗಲ್ಲ, ಫ್ಯಾನೂ ಹಾಕಕ್ಕಾಗಲ್ಲ. ಏನ್ ಮಾಡಣ? ಹ್ಮ್. ಹಾ. ಅಪ್ಪಾ! ಬಾಗಿಲ್ ತೆಗ್ದ್‌ಮೇಲೇನೇ ಚೆನ್ನಾಗ್ ಗಾಳಿ ಬರ್ತಾ ಇದೆ. ಹ್ಮ್, ಇವಾಗೋಗ್ ಮಲ್ಕೊಳಣ. ಹ್ಮ್. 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 ಹ್ಮ್.
ಆ ಆ ಆ ಆ ಏನು ಬಾಗಿಲು ತೆಗೆದ್ಬಿಟ್ಬಿಟ್ಟು ನಿದ್ದೆ ಮಾಡ್ತಾ ಇದ್ದಾಳೆ? ಹ್ಮ್. ನಿದ್ದೆ ಮಾಡ್ತಾ ಇದೀಯಾ ನಿನ್ನ? ಇವತ್ತು ಒಳ್ಳೆ ಬೇಟೆನೆ. ಆ ಹೆಂಗಿದ್ರು ಎರಡು ಸಾವಿರನೂ ಇರುತ್ತೆ. ಹಾಂ, ಅದೇನದು ಐಫೋನಾ? ಸೂಪರು, ಇದಕ್ಕೆ ಒಂದು ಲಕ್ಷ ಸಿಗುತ್ತಲ್ವಾ? ಹ್ಞೂ, ಬೇರೆ ಏನಾದರೂ ಇರುತ್ತಾ? ಆಹಾ ಆಹಾ, ನೆಕ್ಲೆಸ್ಸು. ಆಹಾ, ಬರ್ತಾನೆ ಇದೆಯಲ್ಲ.
ರೀ, ಮನೇಲಿ ಇಲ್ವಾ? ಏನಮ್ಮ ಇದು, ನಿನ್ನ ಗಂಡ ದುಬೈಗೆ ಹೋಗೋಕೆ ಎರಡು ಲಕ್ಷ ಸಾಲ ತಗೊಂಡು ಒಂದು ವರ್ಷ ಆಗ್ತಾ ಇದೆ, ಇದುವರೆಗೂ ಒಂದು ಪೈಸಾ ತಿರುಗಿ ಕೊಟ್ಟಿಲ್ಲ. ನಿಮಗೆ ತಿರುಗಿ ದುಡ್ಡು ಕೊಡೋದಕ್ಕೆ ಐಡಿಯಾ ಇದೆಯಾ ಇಲ್ವಾ?
ಸಾರಿ ರೀ, ನನ್ ಗಂಡ ಫಾರಿನ್ನಿಗ್ ಹೋದ್ಮೇಲೆ ನನಗ್ ದುಡ್ಡೇ ಕಳಿಸ್ಲಿಲ್ಲ. ಅವ್ರ್ ದುಡ್ಡು ಕಳ್ಸಿದ್ ತಕ್ಷಣ ನಿಮ್ ಸಾಲ ವಾಪಸ್ ಕೊಟ್ಬಿಡ್ತೀನಿ.
ಹ್ಞೂ
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳಿ.
ಯಾವಾಗ ಬಂದು ಕೇಳಿದ್ರು ಏನೋ ಒಂದು ಉತ್ತರ ಕೊಡ್ತಾನೆ ಇರ್ರಿ. ಹಾಗಾದ್ರೆ ದುಡ್ಡು ಕೊಟ್ಟಿರೋನು ಹುಚ್ಚು ನನ್ನ ಮಗ ಅಲ್ವಾ? ಈ ಸಲ ನಾನು ದುಡ್ಡು ತಗೊಂಡಿರಾ ಈ ಜಾಗ ಬಿಟ್ಟು ಕದ್ಲೋದಿಲ್ಲ, ಇಲ್ಲೇ ಇರ್ತೀನಿ ನಾನು. ನಿನ್ನ ಮನೇಲೇ ಕುತ್ಕೊಂಡು ಖಂಡಿತವಾಗ್ಲೂ ನಾನು ದುಡ್ಡು ತಗೊಂಡು ಹೋಗ್ತೀನಿ.
ಬೇಡ ಸರ್, ಹಾಗೆಲ್ಲ ಮಾಡ್ಬೇಡಿ. ಅಕ್ಕಪಕ್ಕದೋರೆಲ್ಲ ನೋಡಿದ್ರೆ ತಪ್ಪಾಗ್ ಅನ್ಕೋತಾರೆ. ನನ್ಗೋಸ್ಕರ ಸ್ವಲ್ಪ ದಿನ ಟೈಮ್ ಕೊಡ್ರಿ.
ಅದೆಲ್ಲ ನನಗೆ ಬೇಡದಿರೋ ವಿಷಯ. ನಾನು ಒಂದು ವರ್ಷದಿಂದ ನಿನ್ಗೆ ಎಷ್ಟೊಂದು ಟೈಮ್ ಕೊಟ್ಟಾಗೋಯ್ತು. ಇದಕ್ಕೆ ಮೇಲೆ ನಿಮಗೆ ಟೈಮ್ ಕೊಡೋದ್ರಲ್ಲಿ ಯಾವ ಪ್ರಯೋಜನವೂ ಇಲ್ಲ.
ಸಾರಿ ರೀ, ಅವ್ರಿಗೆ ಆ ಕಂಪನಿಲಿ ಸಂಬ್ಳನೇ ಕೊಟ್ಟಿಲ್ಲ. ಇಲ್ಲಿಂದ ಕೆಲ್ಸಕ್ಕೇಂತ ಕರ್ಕೊಂಡೋಗಿದ್ದ ಏಜೆಂಟು ಏಮಾರ್ಸ್‌ಬಿಟ್ರು. ಅವ್ರಿಗಲ್ಲಿ ಇನ್ನೊಂದ್ ಒಳ್ಳೆ ಕೆಲ್ಸ ಸಿಗಕ್ಕೆ ಸ್ವಲ್ಪ ಟೈಮಾಗತ್ತೆ ರೀ. ಅವ್ರಲ್ಲಿ ಊಟಕ್ಕೆ ತುಂಬಾ ಕಷ್ಟ ಪಡ್ತಾ ಇದಾರೆ. ಅದೇ ನಿಮ್ಗೆ ಏನ್ ಉತ್ರ ಕೊಡೋದೂಂತ ನನಗ್ ಅರ್ಥನೇ ಆಗ್ತಾ ಇಲ್ಲ. ದಯ್ವಿಟ್ಟು ಇನ್ನು ಮೂರ್ ತಿಂಗ್ಳು ಮಾತ್ರ ನನಗ್ ಟೈಮ್ ಕೊಡಿ. ನಿಮ್ ದುಡ್ಡನ್ನ ಹೇಗಾದ್ರೂ ವಾಪಸ್ ಕೊಡ್ತೀನಿ.
ಅಷ್ಟೊಂದು ಟೈಮೆಲ್ಲ ನಿಮ್ಗೆ ಕೊಡೋಕ್ಕಾಗಲ್ಲ. ನಾಳೆ ನಾನು ತಿರುಗಿ ಬರುವಾಗ ನನ್ನ ದುಡ್ಡು ನನಗೆ ಬೇಕು, ಇಲ್ಲಾಂದರೆ ನಾನು ಮನುಷ್ಯನಾಗೇ ಇರೋದಿಲ್ಲ, ನೋಡ್ಕೊಳ್ಳಿ. ಇದೇ ನಿಮ್ಗೆ ಲಾಸ್ಟ್ ವಾರ್ನಿಂಗ್, ಹುಷಾರು.
ಹಲೋ.
ಏನೂಂದ್ರೆ, ಹೇಗಿದೀರ? ಚೆನ್ನಾಗಿದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೀಯಾ ಹೇಳು.
ಏನೋ ಇದೀನ್ರಿ. ಸಾಲ ಕೊಟ್ಟೋರೆಲ್ಲ ಬಂದ್ ಕೂಗ್ಕೋತಾ ಇದಾರೆ. ನನಗ್ ಏನ್ ಮಾಡೋದೂಂತ ಅರ್ಥನೇ ಆಗ್ತಾ ಇಲ್ಲ ರೀ. ಎಷ್ಟ್ ಹೇಳುದ್ರೂ ಅವ್ರು ಅರ್ಥ ಮಾಡ್ಕೊಳ್ತಾನೇ ಇಲ್ಲ. ನಾಳೆ ಎಲ್ಲಾ ದುಡ್ಡನ್ನೂ ಕೊಡ್ಲೇಬೇಕೂಂತ ಹೇಳೋಗಿದಾರೆ. ನಿಮ್ಮಿಂದ ಯಾವಾಗ್ರೀ ದುಡ್ಡ್ ಕಳ್ಸಕ್ಕಾಗತ್ತೆ?
ಮೊದಲು ನನಗೆ ಇಲ್ಲೊಂದು ಒಳ್ಳೆ ಕೆಲಸ ಸಿಗಬೇಕು, ಆಮೇಲೆ ತಾನೇ ದುಡ್ಡು ಕಳ್ಸೋಕ್ಕಾಗುತ್ತೆ. ನೀನು ಅವ್ರ ಹತ್ರ ಸ್ವಲ್ಪ ಮಾತಾಡ್ಬೋದಲ್ವಾ?
ಹೇಳ್ ನೋಡ್ದೆ ರೀ, ಆದ್ರೆ ಅವ್ರ್ ಕೇಳ್ತಾನೇ ಇಲ್ಲ. ನಾಳೆ ಖಂಡಿತ ದುಡ್ಡ್ ಕೊಡ್ಲೇಬೇಕೂಂತ ಹೇಳೋಗಿದಾರೆ.
ಏನಾದರೂ ಮಾತಾಡಿ ಸ್ವಲ್ಪ ಅಡ್ಜಸ್ಟ್ ಮಾಡು ಬಂಗಾರ. ನನ್ನಿಂದ ಇಲ್ಲಿ ಯಾರ ಹತ್ರನೂ ಸಾಲ ಕೂಡ ತೊಗೊಳಕ್ಕಾಗಲ್ಲ. ಈ ಒಂದು ಸಾರಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ಬಂಗಾರ.
ಆಯ್ತು ರೀ, ನಾನ್ ನೋಡ್ಕೊತೀನಿ.
ಏನಮ್ಮ ದುಡ್ಡು ರೆಡಿ ಮಾಡ್ದೆ ಇಲ್ವಾ? ಇಲ್ಲ ಅಂದರೆ ಇಲ್ಲಿ ನಡೆಯೋದೇ ಬೇರೆ.
ನಾನ್ ನನ್ ಗಂಡಂಗ್ ಫೋನ್ ಮಾಡ್ ನೋಡ್ದೆ ರೀ, ಅವ್ರಿಗಿನ್ನೂ ಅಲ್ಲಿ ಕೆಲ್ಸನೇ ಸಿಗ್ಲಿಲ್ಲಂತೆ. ಅವ್ರ್ ತಗೊಂಡಿದ್ ದುಡ್ಡಿಗೆ ನಾನ್ ಜವಾಬ್ದಾರಿ ತಗೋತೀನಿ.
ಹ್ಞೂ,
ನನ್ನ ನಂಬಿ ಸ್ವಲ್ಪ ಟೈಮ್ ಕೊಡ್ರಿ. ನಿಮ್ ದುಡ್ಡನ್ನ ನಾನ್ ಖಂಡಿತ ವಾಪಸ್ ಕೊಟ್ಬಿಡ್ತೀನಿ. ನೀವಿವತ್ತು ಬರ್ತೀರಂತ ಸ್ಪೆಷಲ್ಲಾಗಿ ಚಿಕನ್ ಬಿರಿಯಾನಿ ಮಾಡ್ದೀನ್ ನಾನು. ಕೋಪ ಮಾಡ್ಕೊಳ್ದೇ ನೀವ್ ಒಳಗ್ಬಂದು ನಾನ್ ಮಾಡಿದ್ ಚಿಕನ್ ಬಿರಿಯಾನಿನ ರುಚಿ ನೋಡ್ತೀರಾ?
ಹೌದಾ, ಚಿಕನ್ ಬಿರಿಯಾನಿ ತಿನ್ಬೇಕಾ?
ಹೌದು ರೀ.
ಹ್ಞೂ, ಖಂಡಿತವಾಗ್ಲೂ ತಿನ್ಬಿಡೋಣ. ತಿಂದ್ಬಿಟ್ರೆ ಸರೋಯ್ತು.
ಬನ್ನಿ.
ಹ್ಞೂ
ತಗೊಳಿ, ಊಟ ಮಾಡಿ.
ಬಿರಿಯಾನಿ ತಿಂದ್ಬಿಟ್ಟು ನನ್ ಕೈಗುಣ ಹೇಗಿದೆ ಅಂತ ಹೇಳಿ.
ಹ್ಞೂ
<laughs> ಹ್ಮ್. Sir, food delivery sir.
ಏನಮ್ಮ, ನಾನು ಈ ಫುಡ್ನ ಎಷ್ಟೊತ್ತಿಗೆ ಆರ್ಡ್ರ್ ಮಾಡಿದ್ದು?
ಸರ್, ತುಂಬಾ ಟ್ರಾಫಿಕ್ಕು, ಅದಕ್ಕೆ ಸ್ವಲ್ಪ ಲೇಟಾಯ್ತು ಸರ್.
ಏನಮ್ಮ ಅಸಾಲ್ಟಾಗ ಟ್ರಾಫಿಕ್ಕಿಂದ ಲೇಟ್ ಆಗೋಯ್ತು ಅಂತ ಹೇಳ್ತಿದ್ಯಾ? ನಾನು ಇಲ್ಲಿ ಹಸಿಯಿಂದ ಇದ್ದೀನಿ, ನಿನ್ನ ಪಾಟಿಗೆ ನಿಧಾನವಾಗಿ ಬರ್ತಾ ಇದೆಯಾ?
ಸರ್, ಐದ್ ನಿಮಿಷ ತಾನೇ ಸರ್ ಲೇಟಾಯ್ತು.
ಹಾಂ, ನನಗಿದೆಲ್ಲ ಬೇಡ, ನೀನೇ ತೊಗೊಂಡೋಗಿ ತಿನ್ಕೋ. ಇನ್ನು ಮುಂದೆ ಆದರೂ ಹೇಳಿದ ಟೈಮಲ್ಲಿ ತೊಗೊಂಡ್ಬಂದು ಕೊಡಬೇಕು. ನಿನ್ನಿಷ್ಟದಂಗೆ ತೊಗೊಂಡ್ಬಂದು ತಿನ್ನು ಅಂತ ಹೇಳಿದ್ರೆ ಹೆಂಗೆ ತಿನ್ನೋದು?
ಸರ್, ಐದ್ ನಿಮಿಷಕ್ ಹೋಗಿ ನೀವು.
ತುಂಬ ಓವರಾಗಿ ಮಾತಾಡ್ಬೇಡ, ಆಚೆ ಹೋಗಮ್ಮ ನೀನು, ನೀನೇ ಹೋಗಿ ತಿನ್ಕೋ ಹೋಗು.
ಸರ್, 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 ಬಾಗಿಲು ತೆಗೀರಿ. ಸರ್, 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 ಇವಾಗ್ ಮಾತ್ರ ನೀವು ಈ ಆರ್ಡರ್‌ನ ಕ್ಯಾನ್ಸಲ್ ಮಾಡ್ಬಿಟ್ರೆ ನನಗೇ ಪ್ರಾಬ್ಲಮ್ ಸರ್.
ಏನಮ್ಮ, ನಿನ್ಗೆ ಎಷ್ಟಲ್ಲಿ ಹೇಳಿದ್ರು ನಿನ್ಗೆ ಅರ್ಥನೇ ಆಗಲ್ವಾ? ಮರ್ಯಾದೆಯಿಂದ ಇಲ್ಲಿಂದ ಆಚೆ ಹೊಟ್ಟೋಗ್ಬಿಡು, ಇಲ್ಲಾಂದ್ರೆ ಪೊಲೀಸಲ್ಲಿ ಕಂಪ್ಲೇಂಟ್ ಮಾಡಬೇಕಾಗುತ್ತೆ.
ಸರ್, ಇದಕ್ಕೆಲ್ಲ ಏನಿಕ್ ಸರ್ ಪೊಲೀಸು? ಟ್ರಾಫಿಕ್ಕಿಂದ ತಾನೇ ಸರ್ ಲೇಟಾಗ್ ಬಂದೆ.
ಈ ಟ್ರಾಫಿಕ್ ಬುರುಡೆ ಎಲ್ಲ ನನ್ನ ಹತ್ರ ಬಿಡಬೇಡ. ನಾನು ಟೈಮಿಂಗ್ ಎಲ್ಲ ತುಂಬ ಫಾಲೋ ಮಾಡ್ತೀನಿ. ನಿಮ್ಮ ಇಷ್ಟ ಬಂದಂಗೆಲ್ಲ ನನ್ನ ಕೈಲಿ ತಿನ್ನೋಕ್ಕಾಗಲ್ಲ. ನನಗಿದು ಬೇಕಾಗಿಲ್ಲ, ನೀನೇ ಇದನ್ನು ತೊಗೊಂಡೋಗಿ ತಿನ್ನು ಹೋಗೋ.
ಹಲೋ.
ಹಾಂ ಹೇಳು.
ನೋಡು, ನಾನಿಲ್ಲೊಂದ್ ಕಸ್ಟಮರ್‌ಗೆ ಫುಡ್ ಡೆಲಿವರಿ ಮಾಡೋಣ ಅಂತ ಬಂದೆ.
ಸರಿ.
ಆ ಕಸ್ಟಮರ್ ಏನಂದ್ರೆ ಲೇಟಾಯ್ತು, ಫುಡ್ ಬೇಡ ಅಂತ ಹೇಳ್ಬಿಟ್ರು. ಟ್ರಾಫಿಕ್ಕಿಂದ ಐದ್ ನಿಮ್ಷನೇ ಲೇಟಾಯ್ತು, ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡ್ತಾ ಇದಾರೆ.
ಅಯ್ಯಯ್ಯೋ, ಕ್ಯಾನ್ಸಲ್ ಮಾಡ್ತಾ ಇದ್ದಾರಾ? ಏ, ಅವ್ರೇನಾದರೂ ಕ್ಯಾನ್ಸಲ್ ಮಾಡಿದರೆ ಆ ಫುಡ್ಗೆ ದುಡ್ಡು ನೀನೇ ಕೊಡಬೇಕಾಗತ್ತೆ. ಹೇಗಾದರೂ ಕನ್ವಿನ್ಸ್ ಮಾಡಿ ಆ ಫುಡ್ನ ನೀನು ಕೊಟ್ಬಿಡು, ಅರ್ಥ ಆಯ್ತಾ ನಿನಗೆ? ಇಲ್ಲಾಂದರೆ ಆ ಫುಡ್ಗೆ ದುಡ್ಡು ನಿನ್ನ ಸಂಬಳದಲ್ಲಿ ಕಟ್ ಮಾಡ್ಕೊತಾರೆ.
ಅಯ್ಯಯ್ಯೋ, ಹೆದ್ರಿಸ್ಬೇಡ್ವೋ, ನಾನೇ ಹೇಗಾದ್ರೂ ಮ್ಯಾನೇಜ್ ಮಾಡ್ತೀನಿ.
ಹ್ಞೂ ಸರಿ ಇಡು.
ಸರ್, ಸರ್, ಸ್ವಲ್ಪ ಬಾಗಿಲು ಓಪನ್ ಮಾಡಿ ಸರ್. ಇದನ್ನ ಕ್ಯಾನ್ಸಲ್ ಮಾಡಿದ್ರೆ ನನ್ ಸಂಬ್ಳದಲ್ ಕಟ್ ಮಾಡ್ತಾರೆ ಸರ್.
ಸರಿ ಬಿಡು, ಇನ್ಮೇಲೆ ನಾನು ಆರ್ಡ್ರ್ ಮಾಡಿದ್ರೆ ಕರೆಕ್ಟ್ ಟೈಮ್ ತೊಗೊಂಡು ಬರಬೇಕು, ಸರಿನಾ?
ಕರೆಕ್ಟಾಗ್ ಬಂದ್ಬಿಡ್ತೀನಿ ಸರ್, ಟ್ರಾಫಿಕ್ಕಿಂದಾನೇ ಸ್ವಲ್ಪ ಲೇಟಾಯ್ತು.
ಹೋಗ್ಲಿ ಬಿಡು, ಇನ್ನು ಮುಂದೆ ಈ ರೀತಿ ಕಾರಣಗಳೆಲ್ಲ ನನ್ನ ಹತ್ರ ಹೇಳ್ಬಾರ್ದು, ಸರಿನಾ?
Okay sir.
ನನಗೆ ಕರೆಕ್ಟ್ ಟೈಮ್ ತಿಂದು ಅಭ್ಯಾಸ, ನನ್ನ ಕೈಲಿ ಲೇಟಾಗೆಲ್ಲ ತಿನ್ನೋಕ್ಕಾಗಲ್ಲ.
ಎಲ್ಲೋ ಒಂದ್ಸಲ ಈ ಥರ ನಡೆಯತ್ತೆ ಸರ್, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದಲ್ವಾ?
ಅದಕ್ಕೆಲ್ಲ ಚಾನ್ಸೇ ಇಲ್ಲ, ನೆಕ್ಸ್ಟ್ ಟೈಮಿಂದ ಕರೆಕ್ಟಾಗಿ ಬರಬೇಕು, ಓಕೆನಾ?
Okay sir.
Bill ಎಷ್ಟು?
Four thirty sir.
ತಗೋ.
ಸರ್, ಫೈವ್ ಹಂಡ್ರೆಡ್ಗೆ ಚೇಂಜ್ ಇಲ್ಲ ಸರ್.
ಪರವಾಗಿಲ್ಲಮ್ಮ, ಬ್ಯಾಲೆನ್ಸ್ ನೀನೇ ಇಟ್ಕೋ.
Thank you sir.
ಇನ್ಮೇಲಾದರೂ time ಕರೆಕ್ಟಾಗಿ ತೊಗೊಂಡು ಬರಬೇಕು, ಅರ್ಥ ಆಯ್ತಾ?
Okay sir.
ಹ್ಞೂ.